ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಸ್ಲ್ಯಾಬ್ ರಿನ್ಫೋರ್ಸ್ಮೆಂಟದ್ದು ಯಾವ ರೀತಿ ಚೆಕ್ ಮಾಡಬೇಕು, ಯಾವ ರೀತಿ ನೀವು ನೋಡ್ಕೋಬೇಕು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ನೋಡಿ, ತರ್ಟಿ ಫಾರ್ಟಿ ಡೈಮೆನ್ಷನಲ್ಲಿ ಮಾಡಿರೋ ಸೈಟು. ನಿಮಗೆ ಈಗ ಆಲ್ರೆಡಿ ರಿನ್ಫೋರ್ಸ್ಮೆಂಟ್ಗೆ ಎಲ್ಲ ರೆಡಿಯಾಗಿ ಹೋಗಿದೆ, ಬಟ್ ಕವರ್ ಇನ್ನೂ ಕೊಟ್ಟಿಲ್ಲ ಇವರು. ಕವರ್ ಅಂತಂದು ನಿಮಗೆ ಏನಂದರೆ ಬೇಸಿಕ್ ಒಬ್ಬೊಬ್ರಿಗೆ ಕವರ್ ಅಂದರೆ ಗೊತ್ತಿರಲ್ಲ. ಏನಂತಂದರೆ ಇಲ್ಲಿದೆ ನೋಡಿ, ಇದು ಗ್ರಾನೈಟ್ ಪೀಸ್ನ ನೀವು ಇಟ್ಕೋಬೋದು, ಇಲ್ಲ ನೀವು ನಿಮ್ಮ ಅಂಗಡಿನಲ್ಲಿ ರೆಡಿಮೇಡಾಗಿ ಸಿಗುತ್ತೆ. ಈ ರೀತಿ ಇಡೋದನ್ನು ಕವರ್ ಅಂತಾರೆ. ಈ ರೇನ್ಫೋರ್ಸ್ಮೆಂಟ್ ಬಂದು ಈ ಕೆಳಗಡೆ ಇದೆಯಲ್ಲ ಈ ಶೀಟು, ಇದಕ್ಕೆ ಹತ್ತಿರಬಾರ್ದು. ಈ ರೀತಿ ಮಾಡೋದ್ರಿಂದ ನಾವು ಕಾಂಕ್ರೀಟ್ ಇಲ್ಲಿ ಕೆಳಗಡೆ ಬರ್ತದೆ. ಈ ಪರ್ಪಸ್ಗೋಸ್ಕರ ನಾವು ಕವರ್ ಇಡಬೇಕು, ಕವರ್ ಇಡಬೇಕು ಅನ್ನೋದು. ಕಾಂಕ್ರೀಟ್ ಮಾಡುವಾಗ ಮಸ್ಟ್ ಆ್ಯಂಡ್ should cover ಇಡ ಇಡಬೇಕು. ಕಾಂಕ್ರೀಟ್ ಅಷ್ಟೇ ಅಲ್ಲ, ಯಾವುದೇ ಒಂದು ಬಿಲ್ಡಿಂಗಲ್ಲಿ ಕಾಂಕ್ರೀಟ್ ನಡೆದಿದ್ದರೆ, ಎಲ್ಲಿ ಕಾಂಕ್ರೀಟ್ ನಡೆಯಲಿ, ಬೀಮ್ ಕಾಂಕ್ರೀಟ್, ಸ್ಲ್ಯಾಬ್ ಕಾಂಕ್ರೀಟ್ ಯಾವುದೇ ಆಗಿರಲಿ, ಅದ್ರ ಕೆಳಗಡೆ ರೇನ್ ಇದು ನೀವು ಕವರ್ ಕೊಡಲೇಬೇಕು. ನೋಡಿ, ಇನ್ನೂ ನಾವೆಲ್ಲೂ ಕವರ್ ಇಡಿಸಿಲ್ಲ. ಅವನೇನು ಮಾಡ್ಬಿಡ್ತಾನೆ, ಒಂದೇ ಸಾರಿ ಬಂದು ಒಂದು ನಾಲ್ಕೈದು ಜನ ಬಿಟ್ಟು ಕವರ್ ಇಟ್ಬಿಡ್ತಾರೆ. ಬೀಮ್ ಕೆಳಗಡೆ ಕೊಡಬೇಕು, ಕವರ್ ಕೊಡಬೇಕು, ಇಲ್ಲೆಲ್ಲ ಕೊಡಬೇಕು. ಮತ್ತು ರೇನ್ಫೋರ್ಸ್ಮೆಂಟ್ ಬಗ್ಗೆ ಹೇಳೋದಾದರೆ ನೋಡಿ, ನೀವು ನಾವು ಹೇಳ್ತೀವಿ ಅಂತ ಅದನ್ನೇ ಫಾಲೋ ಮಾಡೋದಲ್ಲ, ಬಟ್ ನಿಮ್ದು ಆ್ಯಸ್ ಪರ್ ಡಿಸೈನ್ ಹೆಂಗಿರುತ್ತೆ ಆ ರೀತಿ ಫಾಲೋ ಮಾಡ್ಕೊಂಡು ಹೋಗಿ. ಇಲ್ಲಿ ನಾವು ಈ ಬೀಮಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಎರಡು ಟ್ವೆಲ್ ಎಮ್ ಎಮ್ ಹಾಕಿದ್ದೀವಿ, ಕೆಳಗಡೆ ಟ್ವೆಲ್ ಎಮ್ ಎಮ್ಮದು ಮೂರು ಹಾಕಿದ್ದೀವಿ. ಅಂದರೆ ಮಧ್ಯದ್ದಿರೋದು ಅದು ಫುಲ್ಲು ಫುಲ್ ರಾಡ್ ಇಲ್ಲ, ಅಂದರೆ ಎಲ್ ಬೈ ತ್ರೀ ರೇನ್ಫೋರ್ಸ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಮಾಡಿದ್ವಿ. ಇದು ಬಂದುಬಿಟ್ಟು ಮೇಲ್ಗಡೆ ಟಾಪು, ಅಂದರೆ ಈ ಕಾಲಮ್ ಜಂಕ್ಷನಲ್ಲಿ ಅಷ್ಟೇ ಮಾಡೋದು ನಾವು. ಮತ್ತು ಈ ಕ್ಯಾಂಟಿಲಿವರ್ ಪೋರ್ಷನಲ್ಲಿ ಹೆಂಗೆ ಮಾಡಿದ್ದೀವಿ ಅಂದರೆ, ಮೇಲ್ಗಡೆ ಸಿಕ್ಸ್ಟೀನದ್ದು ಎರಡು ಹಾಕ್ಕೊಂಡಿದ್ದೀವಿ, ಸಿಕ್ಸ್ಟೀನದ್ದು ಎರಡಿದೆ ಇಲ್ಲಿ, ಟ್ವೆಲ್ಲದ್ದು ಎರಡು ಹಾಕ್ಕೊಂಡಿದ್ದೀವಿ, ಕೆಳಗಡೆ ಸಿಕ್ಸ್ಟೀನದ್ದು ಒಂದು ಮಧ್ಯಕ್ಕೆ, ಆ ಕಡೆ ಈ ಕಡೆ ಟ್ವೆಲ್ವ್ದು ಎರಡು ಹಾಕ್ಕೊಂಡಿದ್ದೀವಿ. ಇದು ಕ್ಯಾಂಟಿಲಿವರ್ ಇದೆ. ಇದು ಪೋರ್ಷನ್ ಬಂದು ಫೈವ್ ಫೈವ್ ಫೀಟು ಇಲ್ಲ ಸಿಕ್ಸ್ ಫೀಟ್ವರೆಗೂ ಇದೆ. ಕ್ಯಾಂಟಿಲಿವರ್ ಅಂದರೆ ನೀವು ಈ ಮೇಲ್ಗಡೆ ಏನು ರೆನ್ಫೋರ್ಸ್ಮೆಂಟ್ ಹಾಕಿದ್ರೆ ಫೈವ್ ಫೀಟ್ ಮುಂದ್ಗಡೆ ಇದ್ದರೆ ಅದೇ ರೀತಿ ಫೈವ್ ಫೀಟ್ ಹಿಂದ್ಗಡೆನೂ ಬರಬೇಕು ಆ ರೆನ್ಫೋರ್ಸ್ಮೆಂಟ್. ನೋಡಿ, ಇಲ್ಲಿವರೆಗೂ ಬಂದಿದೆ. ಅದೇ ರೀತಿ ಸೇಮ್ ಇಲ್ಲೊಂದು ಕ್ಯಾಂಟಿಲಿವರ್ ಇದೆ, ಸೇಮ್ ಅದೇ ರೀತಿ ಇದನ್ನು ಮಾಲು ಮಾಡಿದ್ದೀವಿ. ಇಲ್ಲೊಂದು ಕ್ಯಾಂಟಿಲಿವರ್ ಇದೆ, ಅದನ್ನು ಸೇಮ್ ಹಾಗೆ ಮಾಡಿದ್ದೀವಿ. ಮತ್ತು ಈ ರೆನ್ಫೋರ್ಸ್ಮೆಂಟ್ ಬಂದು ಈ ಬೀಮಿಂದ ಹೊರಗಡೆ ಇರೋದ್ರಿಂದ ಇದನ್ನು ಡಬ್ಲಿ ರೆನ್ಫೋರ್ಸ್ಮೆಂಟ್ ಮಾಡಿದ್ದೀವಿ. ಅಂದರೆ ಕೆಳಗಡೆ ಟೆನ್ ಎಮ್ ಎಮ್ ಹೋಗಿದೆ, ಮೇಲ್ಗಡೆನೂ ಟೆನ್ ಎಮ್ ಎಮ್ ಇದೆ. ಡಬಲ್ ಮ್ಯಾಟ್ ಅಂತ ಹೇಳ್ತೀವಿ ನಾವು ಇದನ್ನು. ಇದೆ ನೋಡಿ, ಈ ಬೀಮಲ್ಲಿ ಸೇಮ್ ಎಲ್ಲ ಬೀಮು ಸೇಮ್ ಫಾಲೋ ಮಾಡಿದ್ವಿ ಆಸ್ ಪರ್ ಡ್ರಾಯಿಂಗ್ ನಾವು. ಇದು ಬಂದ್ಬಿಟ್ಟು ಕೆಳಗಡೆ ಎರಡು, ಮೇಲ್ಗಡೆ ಎರಡು. ಬಟ್ ಇಲ್ಲಿ ಲಾಂಗ್ ಸೆಂಟರ್ ಸ್ಪ್ಯಾನ್ ಇರೋದ್ರಿಂದ ಇಲ್ಲಿ ನಾವು ಮಧ್ಯಕ್ಕೆ ಒಂದು ಎಕ್ಸ್ಟ್ರಾ ರಿಎನ್ಫೋರ್ಸ್ಮೆಂಟ್ ಹಾಕ್ಕೊಂಡಿದ್ದೀವಿ ಟ್ವೆಲ್ ಎಮ್ ಎಮ್. ಅಂದರೆ ಅದು ಎಲ್ ಬೈ ತ್ರೀನಲ್ಲಿ ಅಷ್ಟೇ ಇರುತ್ತೆ. ಅಂದರೆ ಇಲ್ಲಿ ಇಲ್ಲಿವರೆಗೂ ಬಂದು ನಿಂತ್ಕೊಳತ್ತದು. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿವರೆಗೂ ಬಂದು ನಿಂತ್ಕೊಳತ್ತೆ, ಮುಂದಿರಲ್ಲ. ಇದು ಮುಂದೆ ಇದು ಟಾಪಲ್ಲಿ ಇದು ಸ್ಟಾರ್ಟ್ ಆಗುತ್ತೆ, ಇದು ಮುಂದ್ಗಡೆ ಇರಲ್ಲ, ಈ ರಾಡ್ ಇರಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಾಲಮ್ ಜಂಕ್ಷನ್ವರೆಗೂ.
ಮೇ ಮತ್ತು ಸ್ಪ್ಯಾನ್ ಬಂದ್ಬಿಟ್ಟು ಟೋಟಲು ಇದೆಲ್ಲ ಬಂದ್ಬಿಟ್ಟು ಚಿಕ್ಕ ಸ್ಪ್ಯಾನ್ ಇರೋ ಕಡೆ ಯಾವಾಗಲೂ ಟೆನ್ ಎಮ್ ಎಮ್ ಹಾಕೋಬೇಕು, ದೊಡ್ಡ ಸ್ಪ್ಯಾನರಲ್ಲಿ ಡಿಸ್ಟ್ರಿಬ್ಯೂಷನ್ ಹಾಕೋಬೇಕು, ಅಂದರೆ ಏಯ್ಟ್ ಎಮ್ ಎಮ್ ಹಾಕೋಬೇಕು. ಅಂದರೆ ನಿಮ್ಮದು ಸ್ಪ್ಯಾನ್ ಈಗ ಇಲ್ಲಿಂದ ಇಲ್ಲಿಗೆ ತರ್ಟಿ ಇದೆ ಅಂತ ತಿಳ್ಕೊಳ್ಳಿ, ಹಿಂಗೆ ಟೆನ್ ಎಮ್ ಎಮ್ ಹಾಕೋಬೇಕು, ಹಿಂಗೆ ಡಿಸ್ಟ್ರಿಬ್ಯೂಷನ್ ಏಯ್ಟ್ ಎಮ್ ಎಮ್ ಹಾಕೋಬೇಕು. ಎಷ್ಟು ಡೀಟೇಲ್ ಇದೆ. ಮತ್ತು ನೆಕ್ಸ್ಟ್ ಟೈಮು ಮತ್ತು ನನ್ನ ಸ್ಲ್ಯಾಬ್ ಆದಾಗ ಹೇಳ್ಕೊಡ್ತೀನಿ. ಎಲ್ಲರಿಗೂ thanks, ಧನ್ಯವಾದಗಳು.